ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ಉಮಾ. ನೀವೆಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಮ್ಮ ಮನೆ ಗಾರ್ಡನಲ್ಲೇ ಬೆಳೆದಿರೋ ಅಂಥ ಬಾಳೆಕಾಯಿಂದ ಒಂದು ಗೊಜ್ಜು ಮಾಡುವ ಒಂದು ಹೊಸ ರೀತಿ ತಗೊಬಂದಿದ್ದೀನಿ. ಇದು ಆ್ಯಕ್ಚುಲಿ ಬಂದು ರಾಜಸ್ಥಾನಿ ಟ್ರೆಡಿಷ್ನಲ್ ಡಿಶ್ ಇದು. ಇದನ್ನ ಹಿಂದಿಲಿ ಬ್ಯಾಂಗನ್ ಕಾ ಭರ್ತಾ ಅಂತಾರೆ, ಕನ್ನಡನಲ್ಲಿ ನಂಗೆ ಗೊತ್ತಿಲ್ಲ ಇದಕ್ಕೇನಂತಾರೆ. ನಿಮಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನಮ್ಮ ಮನೆಯಲ್ಲೇ ಬೆಳೆದಿರೋಂಥ ಬದನೆಕಾಯಿ ಸಸಿ ಇದು. ಸೊ ನೋಡ್ಬೋದು ಎಷ್ಟೆಷ್ಟು ಉದ್ದ ಇದೆ ಮತ್ತು ತುಂಬ ಚೆನ್ನಾಗಿದೆ ಅದ್ರ ಕಲರ್ಸ್ ಎಲ್ಲ. ಸೊ ನೋಡಿ ವೀಕ್ಷಕರೇ ಯಾವ ರೀತಿ ಇದೆ ಅಂತ ನಮ್ಮ ಗಿಡದಲ್ಲಿ ಅದ್ರ ಕಲರು, ಅದ್ರ ಶೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈಗ ಮಾಡೋಣ, ನಾವು ಮಾಡಿರುವಂಥದ್ದನ್ನ ಯಾವ ರೀತಿ ನಾವು ಅದನ್ನು ಬಿಸಿ ಮಾಡ್ಕೋಬೇಕು ಮತ್ತು ಯಾವ ರೀತಿ ಅದನ್ನು ಕಟ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ನೋಡ್ತಾ ನಾವು ನೋಡೋಣ. ಇಲ್ಲಿ ಫಸ್ಟು ನಾನು ಅದ್ರದ್ದು ಮೇಲ್ಗಡೆ ಕಡ್ಡಿ ಇರುತ್ತಲ್ಲ ಅದನ್ನು ನಾನು ಕಟ್ ಮಾಡಿಬಿಡ್ತೀನಿ, ಯಾಕಂದರೆ ಕೆಲವರು ಅದನ್ನು ಸಹ ಹಾಕ್ತಾರೆ. ಸೊ ನಾನು ಅದನ್ನು ಹಾಕಲ್ಲ, ನಮಗದು ಬೇಡ ಅಂತ. ನೋಡಿ ಬದನೆಕಾಯಿ ನೋಡೋದಕ್ಕೂ ಸಹ ಎಷ್ಟು ಚೆನ್ನಾಗಿದೆ ಅಲ್ಲ ಅದ್ರ ಕಲರು. ಸೊ ಮಾರ್ವಲೆಸ್ ಕಲರ್ ಇದೆ ಅದ್ರದ್ದು ಕಲರ್ ಅಂತೂ ಸೂಪರ್ ಆಗಿದೆ. ಸೊ ಈ ರೀತಿ ನಾನೊಂದಷ್ಟು ಬದನೆಕಾಯಿನ ಕಿತ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಕ್ಲೀನಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ಟೀಲ್ದು ಚೆನ್ನಿ ಜಾಲರಿ ಥರ ಇರುತ್ತಲ್ಲ ವೀಕ್ಷಕರೇ, ಅದನ್ನು ತೊಗೋಬೇಕು. ಅದನ್ನು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ನಾವು ಕಟ್ ಮಾಡಿರೋವಂಥ ಬದನೆಕಾಯಿಗೆ ಆಯಿಲ್ ಮಸಾಜ್ ಮಾಡಬೇಕು. ಅದಕ್ಕೆ ಕ್ಲೀನಾಗಿ ಆಯಿಲ್ ಮಸಾಜ್ ಎಲ್ಲ ಮಾಡಿದ್ಮೇಲೆ ಅದನ್ನ ಚೆನ್ನಾಗಿ ಬಿ ಚೆನ್ನಿನ ಬಿಸಿ ಮಾಡಿ, ಜಾಲರಿನ ಬಿಸಿ ಮಾಡಿ ಜಾಲರಿಲಿ ಅದನ್ನ ನಾವು ಬಿಸಿ ಮಾಡ್ಕೊ ಇಟ್ಕೋಬೇಕು, ಸುಟ್ಕೋಬೇಕು ಅದನ್ನ. ಇದನ್ನ ಬದನೆಕಾಯಿ ಸುಟ್ಟಿರೋ ಗೊಜ್ಜು ಅಂತಲೂ ಅನ್ಬೋದು. ಸೊ ಹಿಂದಿಲಿ ಇದಕ್ಕೆ ಬ್ಯಾಂಗನ್ ಕ ಬರ್ತಾ ಅಂತಾರೆ. ಸೊ ಕನ್ನಡದಲ್ಲಿ ನನಗೆ ಗೊತ್ತಾಗಿಲ್ಲ ಏನಂತಾರೆ ಅಂತ. ಸೊ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ ಅಂತ ಹೇಳ್ತಾ ಬನ್ನಿ ಇದನ್ನೀಗ ಕ್ಲೀನಾಗಿ ಸುಟ್ಕೊಳ್ಳೋಣ. ವೀಕ್ಷಕರೇ, ನಿಮಗೆ ನನ್ನ ವೀಡಿಯೋಸ್ ಚೆನ್ನಾಗಿ ಅನಿಸಿದ್ರೆ, ಇಷ್ಟ ಆದರೆ ದಯವಿಟ್ಟು ಒನ್ಸ್ ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಒಂದು ಸ್ವಲ್ಪ ಟೊಮೆಟೊಗೂ ಸಹ ಕ್ಲೀನಾಗಿ ಆಯಿಲ್ ಮಸಾಜ್ ಮಾಡ್ಕೋತಾ ಇದ್ದೀವಿ. ಟೊಮೆಟೊ, ಆನಿಯನ್ ಎಲ್ಲದಕ್ಕೂ ಸಹ ಕ್ಲೀನಾಗಿ ಆಯಿಲ್ ಮಸಾಜ್ ಮಾಡ್ಕೋಬೇಕು. ಆಯಿಲ್ ಮಸಾಜ್ ಮಾಡ್ಕೊಂಡು ಇಲ್ಲಿ ನಾನೊಂದು ಸ್ವಲ್ಪ ಕಡಲೆಬೇಳೆ ಸಹ ನೆನೆಸಿ ಇಟ್ಕೊಂಡಿದ್ದೆ. ಆ ಕಡಲೆಬೇಳೆನೂ ಸಹ ಮುಂದೆ ನಾವು ಯೂಸ್ ಮಾಡ್ಕೋಬೋದು. ಈಗ ನೀವು ನೋಡ್ಬೋದು ನಾವು ಬದನೆಕಾಯಿನ ಯಾವ ರೀತಿ ಸುಡ್ತಾ ಇದ್ದೀವಿ ಅಂತ. ಸೊ ಕೆಲವರು ಹಳ್ಳಿಗಳ ಸೈಡಲ್ಲಿ ಇದನ್ನು ಒಂಥರ ಸೌದೆ ಒಲೆ ಇರುತ್ತೆ, ಅದರಲ್ಲಿ ಸುಡ್ತಾರೆ, ಅದರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸೊ ನಾವು ಈಗ ಸಿಟಿಲಿರೋದ್ರಿಂದ ನಮ್ಗೆ ಸೌದೆ ಒಲೆ ಅಂಥದ್ದೆಲ್ಲ ಸಿಗೋಲ್ಲ. ಸೊ ನಾವು ಗ್ಯಾಸ್ ಸ್ಟವಲ್ಲೇ ಸುಟ್ಕೋಬೇಕಾಗುತ್ತೆ. ಸೊ ಈ ಥರ ಅದನ್ನು ಕ್ಲೀನಾಗಿ ಸುಟ್ಕೋಬೇಕು. ಸುಟ್ಕೊಂಡ ನಂತರ ಅದ್ರ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ಲ ಅದನ್ನು ಸಹ ನಾನಿಲ್ಲಿ ಸುಡೋದಕ್ಕೆ ಅಂತ ಇಡ್ತಾಯಿದ್ದೀನಿ.
ಈ ಎಲ್ಲ ಬದನೆಕಾಯಿ ಸಹ ನಮ್ಮ ಗಿಡದ್ದೇನೆ ಆಗಿರೋದ್ರಿಂದ ಇದು ನಾವು ಜಾಸ್ತಿ ಏನು ಸುಡೋ ಅಷ್ಟೇನಿರಲ್ಲ, ತುಂಬ ಬೇಗ ಮೆತ್ತಗಾಗುತ್ತೆ, ಅದು ಸುಟ್ಟೋಗುತ್ತೆ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ನಾವು ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕಿದ್ದೀನಿ. ಸೊ ಇದ್ರ ಜೊತೆಗೆ ನಾನು ಟೊಮೆಟೊನೂ ಸಹ ಹಾಗೆ ಬಿಸಿ ಮಾಡ್ಕೊಳ್ಳೋದಕ್ಕೆ, ಸುಡೋದಕ್ಕೆ ಅಂತ ಇಟ್ಕೋತೀನಿ. ಸೊ ನೀವು ನೋಡ್ಬೋದು ವೀಕ್ಷಕರೇ, ಎಲ್ಲ ಈ ರೀತಿ ಇಟ್ಟು ಅದ್ರ ಮೇಲೆ ಒಂದು ಸ್ಮಾಲ್ ಪ್ಲೇಟ್ನ ಮುಚ್ಚಬೇಕು. ಸೊ ಅದ್ರದ್ದು ಏನು ಸ್ಟೀಮ್ ಇರುತ್ತೋ ಸ್ಟೀಮಲ್ಲಿ ಅದು ಬಾಯ್ಲ್ ಆಗುತ್ತೆ. ನಾನು ಈ ಕಡೆ ಎತ್ಕೊಂಡಿದ್ನಲ್ಲ ಸುಟ್ಟೋಗಿರೋ ಅದನ್ನು ಒಂದು ಸ್ವಲ್ಪ ಅದ್ರ ಸ್ಕಿನ್ನೆಲ್ಲ ಔಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಲೀನಾಗಿ ತುಂಬ ಬಿಸಿ ಇತ್ತು ಕೈಯದು, ಸೊ ಸ್ಕಿನ್ನೆಲ್ಲ ಔಟ್ ಮಾಡ್ಕೋಬೇಕು. ಜೊತೆಗೆ ಇದನ್ನು ಸಹ ಮಧ್ಯ ಮಧ್ಯೆ ಒಂದು ಸ್ವಲ್ಪ ತಿರುಗಿಸ್ತಾ ಇರಬೇಕು. ಈ ರೀತಿ ತಿರುಗಿಸ್ಕೊಂಡು ಅದನ್ನು ಚೆನ್ನಾಗಿ ಸುಟ್ಕೋಬೇಕು. ಇಲ್ಲಿ ನಾವು ಈರುಳ್ಳಿನ ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೋಬೇಕಂದ್ರೆ ತೀರಾ ಸಣ್ಣನೂ ಕಟ್ ಮಾಡಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ನಾವು ಬಿಸಿಲಿ ಸುಟ್ಕೊಂಡಿರ್ತೀವಲ್ಲ ಈರುಳ್ಳಿನ ಕಟ್ ಮಾಡಿಕೊಂಡು ಆ ಬದನೆಕಾಯಿ ಬೇಯಿಸಿ ಸುಟ್ಟಿರುವಂಥ ಬದನೆಕಾಯಲ್ಲಿ ಅದನ್ನು ಹಾಕಿ ಕ್ಲೀನಾಗಿ ಇಟ್ಕೋಬೇಕು. ನೋಡ್ಬೋದು ವೀಕ್ಷಕರೇ, ನಾನಿಲ್ಲಿ ಈರುಳ್ಳಿನ ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ. ಸೊ ಇದೇ ಬ ರೀತಿ ಅದನ್ನು ಕಟ್ ಮಾಡಬೇಕು. ಬದನೆಕಾಯಿ ಸ್ಕಿನ್ ಸಹ ಔಟ್ ಮಾಡಿ ಇಟ್ಕೋತಾ, ತುಂಬ ಬಿಸಿ ಇರೋದ್ರಿಂದ ಮೆತ್ತ ಮೆತ್ತಗೆ ಅದನ್ನು ತೆಗಿಬೇಕು. ಬಿ ತೆಗಿಬೇಕಾದ್ರೆ ತುಂಬ ಹುಷಾರಾಗಿರಬೇಕು ವೀಕ್ಷಕರೇ, ಇಲ್ಲಾಂದರೆ ನಿಮ್ಮ ಕೈಯೆಲ್ಲ ಸುಡೋ ಚಾನ್ಸಸ್ ತುಂಬ ಇರುತ್ತೆ. ಈಗ ಇಲ್ಲಿ ನಾವು ಸುಡೋದಕ್ಕೆ ಇಟ್ಟಿರುವಂತಹ ಟೊಮ್ಯಾಟೊ ಇದನ್ನು ಸಹ ಎತ್ಕೋಬೇಕು.
ಎಲ್ಲ ಸುಟ್ಟಿರೋಂಥ ಈರುಳ್ಳಿ, ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇದನ್ನೆಲ್ಲ ಸ್ಕಿನ್ ಔಟ್ ಆದಮೇಲೆ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ನಾವು ಅದನ್ನ ಕ್ಲೀನಾಗಿ ಸ್ಮ್ಯಾಶ್ ಮಾಡಬೇಕು. ನೀವಿಲ್ಲಿ ಸ್ಮ್ಯಾಶರ್ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಸೌಟಲ್ಲೇ ಅದನ್ನು ಮಾಡ್ತಾಯಿದ್ದೀನಿ. ಸೌಟಲ್ಲೂ ಸಹ ಕ್ಲೀನಾಗಿ ಆಗುತ್ತೆ. ಸೊ ನೀವು ನೋಡ್ಬೋದು ವೀಕ್ಷಕರೇ, ಎಷ್ಟು ಕ್ಲೀನಾಗಿ ಸೌಟಲ್ಲೂ ಸಹ ಅದಾಗುತ್ತೆ. ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡಬೇಕು. ಅದನ್ನ ಎಷ್ಟು ಸ್ಮ್ಯಾಶ್ ಮಾಡಬೇಕಂದ್ರೆ ಅದು ತುಂಬ ಆಯ ಇದ್ರ ಸ್ಟ್ರಕ್ಚರಲ್ಲಿ ಬಂದ್ಬಿಡು, ಪೇಸ್ಟಿ ಸ್ಟ್ರಕ್ಚರಲ್ಲಿ ಬರಬೇಕದು. ಸೊ ಅಷ್ಟು ಮಟ್ಟಿಗೆ ಅದನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇಲ್ಲಿ ನಾವು ಉಪಯೋ ಸಾಂಬಾರಿಗೆ ಉಪಯೋಗಿಸುವಂಥ ಒಂದು ಅರ್ಧ ಸ್ಪೂನು ಸಾಂಬಾರು ಪುಡಿ, ಮತ್ತು ನಾನು ಇಲ್ಲೊಂದು ಸ್ವಲ್ಪ ಟೇಸ್ಟ್ ಮೇಕಿಂಗ್ ಅದು ಚೆನ್ನಾಗಿರಲಿ ಅಂತ ಒಂದು ಮ್ಯಾಗಿ ಮಸಾಲ ಸಹ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ನಾವಿಲ್ಲಿ ಕಡಲೆಬೇಳೆ ನೆನೆಸಿದ್ವಲ್ಲ, ಅದು ಕಡಲೆಬೇಳೆ ಸಹ ಇವಾಗ ಈ ಸ್ಟೆಪ್ಪಲ್ಲಿ ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಕಡಲೆಬೇಳೆ ಎಲ್ಲ ಹಾಕಿ ಅದನ್ನ ಮತ್ತೆ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲ ಒಂದಕ್ಕೊಂದು ಅದು ಚೆನ್ನಾಗಿ ಹದವಾಗಿ ಹೊಂದ್ಕೋಬೇಕು. ಆ ಮಟ್ಟಿಗೆ ಅದನ್ನು ನಾವು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸೊ ನೀವು ನೋಡ್ಬೋದು ವೀಕ್ಷಕರೇ, ನಾವು ಯಾವ ರೀತಿ ಅದನ್ನು ಸ್ಮ್ಯಾಶ್ ಮಾಡ್ತಾ ಇದ್ದೀವಿ ಅಂತ. ಸೊ ಈ ಥರ ಅದನ್ನ ಚೆನ್ನಾಗಿ ಸೌಟಿನ ಸಹಾಯದಿಂದ ಅದನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಅದು ನೋಡೋದಕ್ಕೆ ಸಹ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೋಬೇಕು. ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಸಹ ಹಾಕಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಅದನ್ನು ಕ್ಲೀನಾಗಿ ಇಡಬೇಕು. ನೋಡ್ಬೇಕು ನೋಡ್ಬೋದು ವೀಕ್ಷಕರೇ, ಅದೀಗ ನೋಡೋಕ್ಕೆ ಎಷ್ಟು ಚೆಂದ ಕಾಣಿಸ್ತಿದೆ ಅಂತ. ಈಗ ಮ ಕೊತ್ತಂಬರಿ ಸೊಪ್ಪು ಹಾಕೋಣ. ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡಿ ಈಗ ನಾವು ಅದಕ್ಕೆ ಒಂದು ಸಣ್ಣ ಒಗ್ಗರಣೆ ತೊಗೋಬೇಕು. ನಾರ್ಮಲ್ ಒಗ್ಗರಣೆದೇನು ಮಹಾ ದೊಡ್ಡ ಪ್ರೋಸೆಸ್ ಏನಿರಲ್ಲ, ನಾರ್ಮಲ್ ಪ್ರೋಸೆಸ್ಸೇ. ಎಣ್ಣೆ ಕಾ ಬಿಸಿ ಮಾಡ್ಕೋಬೇಕು. ಅದಕ್ಕೊಂದು ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಇಂಗು, ಕರಿಪತ್ತ ಅಂದರೆ ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕ್ಕೋಬೇಕು. ಸೊ ಹಾಕ್ಕೊಂಡು ಒಂದು ಇದು ಮಾ ಒಂದು ಚಿಕ್ಕದಾದಂಥ ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಹಿಂಗೆಲ್ಲ ಹಾಕಿದ್ದೀನಿ. ಇಲ್ಲಿ ನಿಮ್ಗೆ ಬೇಕು ಅಂದರೆ ನೀವು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಯೂಸ್ ಮಾಡ್ಬೋದು ವೀಕ್ಷಕರೇ. ನಾನು ಆಲ್ರೆಡಿ ಅದರಲ್ಲಿ ಎರಡು ದೊಡ್ಡ ಮೆಣಸಿನ್ಕಾಯಿಗಳನ್ನ ಕಟ್ ಮಾಡಿ ಯೂಸ್ ಮಾಡಿರೋದ್ರಿಂದ ನಾನು ಒಗ್ಗರಣೆಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಉಪಯೋಗಿಸ್ತಿಲ್ಲ. ನಿಮಗೆ ಖಾರ ಹೆಚ್ಚಿಗೆ ಬೇಕು ಅಂದರೆ ನೀವು ಅದನ್ನು ಉಪಯೋಗಿಸ್ಕೋಬೋದು.
ಸೊ ಈಗ ನಮ್ಮ ಹಾಕಿರೋಂಥ ಒಗ್ಗರಣೆನ ನಾವು ಮಾಡಿರೋವಂಥ ಬದನೆಕಾಯಿ ಗೊಜ್ಜು ಯಾನಿ ಬ್ಯಾಂಗನ್ ಕಾ ಭರ್ತಾ ಇದಕ್ಕೆ ಹಾಕ್ಬೋದು. ಹಾಕಿ ನೀವು ನೋಡ್ಬೋದು ವೀಕ್ಷಕರೇ ಯಾವ ರೀತಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನ ಚಪಾತಿ ಜೊತೇಲಿ ಮತ್ತು ರೈಸ್ ಜೊತೇಲಿ ನಾವು ತಿನ್ಬೋದು. ಇದು ಅಕ್ಕಿ ರೊಟ್ಟಿ ಇಂಥದ್ರ ಜೊತೆಲೂ ತುಂಬ ಚೆನ್ನಾಗಿರುತ್ತೆ.
ಹಾಕ್ಕೊಂಡು ಮತ್ತು ತುಪ್ಪ ಆಲ್ರೆಡಿ ಇದೆ, ತುಪ್ಪ ಮತ್ತು ರೈಸ್ನ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ತಿನ್ಬೋದು.
ಸೊ ಈ
ನಾವು ಬದನೆಕಾಯಿನ ಇದರಲ್ಲಿ ಬ ಬಿಸಿ ಮಾಡಬೇಕಾದ್ರೇ ಸುಡಬೇಕಾದ್ರೇ ಅದರಲ್ಲಿ ಸ್ಕಿನ್ ಏನಿರುತ್ತೆ, ಇದು ಮನೇಲಿ ಬೆಳೆದಿರುವಂಥ ಬದನೆಕಾಯಿ ಆಗಿರೋದ್ರಿಂದ ಇದ್ರ ಸ್ಕಿನ್ ತುಂಬ ಸಾಫ್ಟಾಗಿರುತ್ತೆ. ಸೊ ಒಂಥರ ಕರ್ಗೋಗೋ ರೀತಿ ಆಗುತ್ತೆ, ಜಾಸ್ತಿ ನಮಗೆ ಪ್ರಾಬ್ಲಮ್ಸ್ ಆಗಲ್ಲ ಅದು ಸ್ಕಿನ್ ಔಟ್ ಮಾಡೋದ್ರಲ್ಲಿ. ಸೊ ಈ ರೀತಿ ತುಪ್ಪ ಹಾಕ್ಕೊಂಡು ಮಾಡ್ಕೊಂಡು ಈ ರೀತಿ ತಿಂದರೆ ಸೊ ಇದು ತುಂಬ ಚೆನ್ನಾಗಿರುತ್ತೆ, ತಿನ್ನೋರಿಗೆ ತುಂಬ ಯಮ್ಮಿ ಯಮ್ಮಿ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬಂದಿದೆ ವೀಕ್ಷಕರೇ. ಇದು ನೀವು ಒಂದ್ಸರಿ ಮನೆಯಲ್ಲಿ ಈ ಥರ ಮಾಡಿ ಟ್ರೈ ಮಾಡಿ, ಸೊ ನೋಡ್ಬೋದು ಹೇಗಿದೆ ಅಂತ. ಹ್ಞೂ ಸೂಪರ್ ಆಗಿದೆ.